ಸುದೀಪ್ ಸರ್ ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಸುದೀಪ್ ಸರ್ ಅವರನ್ನ ಮೀಟ್ ಮಾಡಬೇಕು ಅಂದ್ರೆ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ಅದೇ ರೀತಿ ಇದೀಗ Drone Prathap ಅವರು ಸುದೀಪ್ ಸರ್ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದು ತುಂಬಾನೇ ಸರಳತೆಯಿಂದ ಸಾಮಾನ್ಯವಾಗಿ ಆಟೋದಲ್ಲಿಯೇ ಬಂದಿದ್ದಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟೀಸ್ಗಳು ಕಾರ್ ಆಗಿರ್ಬೋದು, ಬೇರೆ ಟ್ಯಾಕ್ಸಿಲಾದ್ರೂ ಕೂಡ ಬರ್ತಾರೆ ಕನಿಷ್ಠ ಪಕ್ಷ. ಆದರೆ ಪ್ರತಾಪ್ ಅವರು ಸಾಮಾನ್ಯರಂತೆ ಸರಳತೆಯಂತೆ ಆಟೋದಲ್ಲಿ ಬಂದಿದ್ದಾರೆ. ಪ್ರತಾಪ್ ಅವರು ಆಟೋದಲ್ಲಿ ಬಂದಿದ್ದನ್ನು ನೋಡಿ ಸುದೀಪ್ ಸರ್ ಕೂಡ ಆಶ್ಚರ್ಯ ಪಡ್ತಾರೆ. ಸುದೀಪ್ ಸರ್ ಅವರನ್ನ ಪರ್ಸನಲ್ ಆಗಿಯೂ ಕೂಡ ಮೀಟ್ ಮಾಡ್ತಾರೆ. ಅಲ್ಲದೆ ಇವರು ಎರಡನೇ ಸ್ಥಾನ ಪಡೆದುಕೊಂಡಿದ್ದು, ಎರಡನೇ ಸ್ಥಾನ ಪಡೆದುಕೊಂಡಂತ ವ್ಯಕ್ತಿಗೆ ಒಂದೇ ಒಳ್ಳೆ ರೀತಿಯಲ್ಲೂ ಕೂಡ ಮರ್ಯಾದೆ ಕೂಡ ಸಿಗುತ್ತೆ. ಪ್ರತಾಪ್ ಅವರು ಎರಡನೇ ಸ್ಥಾನ ಪಡ್ಕೊಳ್ತಾರೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಒಂದು ನಿರೀಕ್ಷೆ ಸುಳ್ಳಾಗಿಲ್ಲ, ಎರಡನೇ ಸ್ಥಾನ ಸಿಕ್ತು. ಪ್ರತಾಪ್ ತುಂಬಾನೇ ಚೆನ್ನಾಗಿ ಖುಷಿಯಾಗಿಯೂ ಕೂಡ ಇದ್ದಾರೆ. ಪ್ರತಾಪ್ ಅವ್ರನ್ನ ಮನೆಗೆ ಬರ್ಮಾಡ್ಕೊಂಡಂತ ಸುದೀಪ್ ಸರ್ ಅವರು ಕೆಲವಿಷ್ಟು ಸಮಯವನ್ನು ಕೂಡ ಕಳೀತಾರೆ. ಎಲ್ರಿಗೂ ಕೂಡ ಇಷ್ಟವಾಗ್ಬಿಟ್ಟಿದ್ದಾರೆ ಪ್ರತಾಪ್. ಪ್ರತಾಪ್ ಅವರ ಒಂದು ಆಟ ಎಲ್ಲವೂ ಕೂಡ ಚೆನ್ನಾಗಿತ್ತು. ಜನರು ಸಿಕ್ಕಾಪಟ್ಟೆ ಓಟ್ಸ್ಗಳನ್ನು ಮಾಡಿದ್ರು. ಇವರ ಒಂದು ಮುಗ್ಧತೆ ಆಗಿರ್ಬೋದು, ಸರಳತೆ ಜೊತೆಗೆ ಡ್ಯಾನ್ಸ್ ಆಗಿರ್ಬೋದು, ಆಕ್ಟಿವಿಟೀಸ್ನಲ್ಲಿ ಮನೋರಂಜನೆ ಕೊಡೋದ್ರಲ್ಲಿ ತುಂಬಾನೇ ನೆಕ್ಸ್ಟ್ ಲೆವೆಲ್ ಇರ್ತಾ ಇದ್ರು ಪ್ರತಾಪ್. ಹೀಗಾಗಿ ಪ್ರತಾಪ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ, ಮೆಚ್ಚಿಕೊಳ್ತಾರೆ. ಎಲ್ರಿಗೂ ಕೂಡ ಗೊತ್ತು ಪ್ರತಾಪ್ ಎಂತ ಅದ್ಭುತವಾದಂಥ ವ್ಯಕ್ತಿ ಅಂತ.